ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಜಾವೀದ್ ಇಕ್ಬಾಲ್ ಕೆಲವು ಚಾನಲ್ಗಳಲ್ಲಿ ಸುಳ್ಳು ಸುದ್ದಿ ತೋರಿಸ್ತಾ ಇದ್ದಾರೆ ಹೊಸ ವೈರಸ್ಸು ಅಟ್ಯಾಕ್ ಆಗಿದೆ ಅಂತ ಯಾವ ವೈರಸ್ನೂ ಬಂದಿಲ್ಲ ಈ ಮಾಹಿತಿ ಅಲ್ಲಿ ಇರುವವರು ಅಲ್ಲಿ ಇರುವವರು ವಿಡಿಯೋ ಮಾಡಿ ಕಲಿಸಿದ್ದಾರೆ ಭಯ ಪಡಬಾಡಿ ಆರಾಮಾಗಿ ಇರಿ ಚೈನಾದಿಂದ ಅವರೇ ವೀಡಿಯೋ ಮಾಡಿ ಕಲಿಸಿದ್ದಾರೆ ಅವ್ರ ಬಾಯಿಯಿಂದ ನೀವೇ ಕೇಳಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಪೇಜ್ಗೆ ಫಾಲೋ ಮಾಡಿ ಥರ ನಾನು ರಾಜರಾಯ್ಕರು ಚೈನಾದಿಂದ ಡಾಲಿಯನ್ ಸಿಟಿ ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಟಿ ವಿ ಅವರು ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಅಷ್ಟು ಜನ ಸತ್ರು ಇಷ್ಟು ಜನ ಹೆಣ ಸುಡಕ್ಕೆ ಜಾಗ ಇಲ್ಲ ಅದು ಇದು ಹಾಸ್ಪಿಟ್ಲಿಗೆ ಕಾಲಿಡೋಕೆ ಜಾಗ ಇಲ್ಲ ಭಾಳ ಜನ ಸತ್ತು ಹೋಗ್ತಾ ಇದ್ದಾರೆ ಹಾ ಎಲ್ಲರೂ ಮಾಸ್ಕ್ ಹಾಕಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅದೇ ನ್ಯೂಸು ಇದು ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದೀನಿ ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ ಒಳ್ಳೆ ಫೇಮಸ್ ಜಾಗ ಇದು ಇಲ್ಲೇ ಒಂದು ಹಾಸ್ಪಿಟ್ಲ್ ಇದೆ ಆ ಆಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ಏನು ಕತೆ ಏನೋ ಅಂತ ಇದು ಫೇಮಸ್ ಹಾಸ್ಪಿಟಲ್ ಅಲ್ಲಿ ನಿಮ್ದು ಮೇನ್ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟ್ಲು ಯಾಕಂದ್ರೆ ಬರೀ ಸುಳ್ಳು ಸುದ್ದಿ ಅಪ್ಸಿಗೆ ಜನಕ್ಕೆಲ್ಲ ಎದುರಿಸಿ ಗಾಬರಿ ಪಡಿಸ್ತಾ ಇದ್ದಾರೆ ಮಾಸ್ಕ್ ಹಾಕಳು ಸಹಜ ಇಲ್ಲಿ ದಂಡಿ ಏರಿಯಾ ಇದು ಚಳಿ ಪ್ರದೇಶ ಆಮೇಲೆ ಕೆಲವೊಂದು ಫ್ಲೂ ಜ್ವರ ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ ಅದನ್ನು ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಅಪ್ಸೋದು ನೋಡಿಬಿಟ್ರೆ ಅಲ್ಲಿ ನಮ್ಮ ಊರಿಂದಾನು ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾಯಿದ್ದಾರೆ ಏನಂತೆ ಹಂಗಂತೆ ಹಿಂಗಂತೆ ಅಂತ ಇಲ್ಲಿ ನೋಡ್ರಿ ಇದು ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ನೋಡೋಣ ಹಾಂ ಒಬ್ಬರು ಇಬ್ಬರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ ನೋಡ್ರಿ ಹುಡ್ರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ಇತ್ತ ಕೆಲವೊಬ್ರು ಕೆಲವೊಬ್ರು ಜ್ವರ ಆಗಿರೋ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ ಇದು ಚಳಿ ಪ್ರದೇಶ ಇಲ್ಲಿ ಮೈನಸ್ಸು ಹೋಗೋದು ಚಳಿಗಾಲದಲ್ಲಿ ಹಂಗಾಗಿ ಮಾಸ್ ಅಷ್ಟು ಮಾಸ್ಕ್ ಹಾಕ್ತಾರ ಮಾಸ್ಕ್ ಹಾಕ್ತಾ ಬಿಟ್ಟರೆ ಬೇರೆ ಅಂಥದ್ದೇನು ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ ಇಲ್ಲಿ ನೋಡಿ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ ಈ ಕಾಡಿಗಾಡೆ ಮಾಸ್ಕ್ ಹಾಕೊಂಡಿಲ್ಲ ಯಾರು ಮಾಡಿಸತಕ್ಕಂಥ ನೋಡ್ರಿ ಹಾಸ್ಪಿಟ್ಲು ಕಾಲಿಡೋದ್ ಜಾಗ ಇಲ್ಲಂತೆ ಹಂಗಂತೆ ಹಿಂಗಂತೆ ಎಲ್ಲಿ ನೋಡ್ರಿ ಹಾಲಗ್ ತುಂಬಿ ತೊಳಗ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು ಇದು ಹಾಸ್ಪಿಟ್ಲು ಮೇಯ್ನ್ ಹಾಸ್ಪಿಟ್ಲ್ ಗಾಲಿಯಾನು ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಲಿಮಿಟೆಡ್ ಜನಗಳು ಅದೇ ಹಂಗೇನಾರು ಆಗಿದ್ರೆ ತುಂಬಿ ತೊಳಗ್ತಿತ್ತು ಹಾಸ್ಪಿಟ್ಲು ನೋಡ್ರಿ ದೊಡ್ಡ ಹಾಸ್ಪಿಟ್ಲ್ ಇದು ಫೇಮಸ್ ಹಾಸ್ಪಿಟ್ಲು ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡಿರಿ ಎಷ್ಟು ಜನ ಇದ್ದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿತ್ತ ಜನ ಜನಜಂಗುಳಿ ಇಲ್ಲ ನೋಡ್ರಿ ಸಿ ಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ ಭಾಳ ಲಿಮಿಟೆಡ್ ಜನಗಳು ಅಂಥದ್ದೇನು ಗಾಬರಿ ಮಾಡೋವಂಥದ್ದು ಅದೆಲ್ಲ ನ್ಯೂಸ್ ಒಂದು ತೋರಿಸೋಂಥದ್ದು ಅದು ಏನೇನು ಆಗಿಲ್ಲ ನೋಡ್ರಿ ಲಿಮಿಟೆಡ್ ಜನಗಳು ಎಲ್ಲ ಸಣ್ಣ ಪುಟ್ಟ ಜನಗಳು ಅದು ಇದು ಮಾಮೂಲಿ ಅಷ್ಟೇ ಹೊತ್ತು ನೀವು ಕೇಳ್ಕೊಂಡಷ್ಟು ಅಲ್ಲಿ ನ್ಯೂಸ್ ಮೇಲೆ ನೋಡೋಷ್ಟು ಅಂಥದ್ದೇನೂ ಆಗಿಲ್ಲ ಹಾಗಾಗಿ ಒಂದು ಸಣ್ಣ ಸಣ್ಣ ವೀಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ ತುಳು ಸುದ್ದಿ ತಬ್ಸಿ ಅದರ್ಸಕ್ಕಿಂತ ನಿಜವಾದ ಸುದ್ದಿ ಕೊಡೋಣ ಅಂತ ಒಂದು ವೀಡಿಯೋ ಮಾಡೋ ಉದ್ದೇಶ ಅಷ್ಟೇ ನೋಡ್ರಿ ಪೇಷಂಟ್ಗಳು ಕೆಲವು ಇರ್ತಾರೆ ಪಾಪ ಮಾಮೂಲಿ ಪೇಷಂಟ್ಗಳು ಸೀರಿಯಸ್ ಅಲ್ಲ ಅಷ್ಟೇ ಅಲ್ಲ ತುಂಬ ಜನ ತುಂಬಿ ತೊಗೊಳ್ತಾ ಇದ್ದಾರಂತೆ ಹಂಗಂತೆ ಹೇಳುತ್ತೆ ಹಾಸ್ಪಿಟ್ಲಲ್ಲಿ ಹೆಣ ಚುಡೋಕೆ ಜಾಗ ಇಲ್ಲ ಹೆಣ ಇಡೋಕ್ಕೆ ಜಾಗ ಇಲ್ಲ ನೋಡ್ರಿ ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆ ಹಾಗಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಗಾಬರಿ ಪಡುವಂಥದ್ದು ಏನೂ ಆಗಿಲ್ಲ ದಯವಿಟ್ಟು ಎಷ್ಟು ಮಾಡಿ ಜನನ ಮತ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಜೈ ಕರ್ನಾಟಕ ಜೈ ಹಿಂದ್